ಹಲೋ, ಹಾಯ್, ಹೇಗಿದ್ದೀರಾ? ಇವತ್ತು ನಾನು ಟಿಇಟಿ ಬಗ್ಗೆ, ಎಕ್ಸಾಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಯಾವ ಥರ ಎಕ್ಸಾಮ್ ನಡೆಸ್ತಾರೆ ಅಂತ ಕೆಲವೊಂದು ವಿಷಯಗಳು ಹರಿದಾಡ್ತಾ ಇದ್ದೇವೆ. ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಂಡು ಓದಿದರೆ ಒಳ್ಳೆಯದಾಗ್ತದೆ ನೋಡಿ. ಸುಮ್ಮನೆ ಹಾಗೆ ಏನೂ ಗೊತ್ತಿಲ್ಲ, ಗುರಿ ಇಲ್ಲ, ಓದ್ತಾ ಹೋದರೆ ಏನೋ ಅರ್ಥ ಅರ್ಥ ಮಾಡಿ ಓದಬಹುದು. ಬಟ್ ಯಾವ ಥರ ಎಕ್ಸಾಮ್ ನಡೆಸ್ತಾರೆ ಅಂತ ತಿಳ್ಕೊಬೇಕು. ಅದು ಒಂದು ಇಂಪಾರ್ಟೆಂಟ್ ವಿಷಯ ಇದೆ ನೋಡಿ. ಏನಂದರೆ, ಈ ಸಲ ಎಕ್ಸಾಮನ್ನು ಆನ್ಲೈನ್ ಎಕ್ಸಾಮ್ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನೂ ಎಕ್ಯುರೇಟಾಗಿ ಗೊತ್ತಿಲ್ಲ. ಬಟ್ ನಾವು ರೆಡಿಯಾಗಿರಬೇಕು ನೋಡಿ. ಆನ್ಲೈನ್ ಎಕ್ಸಾಮೇ ಅಂತ ಜಾಸ್ತಿ ಹೇಳ್ತಾ ಇರೋದನ್ನು. ಆನ್ಲೈನ್ ಎಕ್ಸಾಮ್ ನಡೆದ್ರೆ ಏನೂ ಅವ್ಯವಹಾರ ನಡೆಯಲ್ಲ ಅಂತ ಅಂದ್ಕೊಂಡು ಆನ್ಲೈನ್ ಎಕ್ಸಾಮೇ ಮಾಡಬೇಕು ಅಂದ್ಕೊಂಡಿದ್ದಾರೆ. ಆಫ್ಲೈನ್ ಎಕ್ಸಾಮ್ ಮಾಡಿದರೆ ಕೆಲವೊಂದಿಷ್ಟು ಕ್ವಶನ್ ಪೇಪರ್ ಔಟ್ ಆಗೋದು, ಮತ್ತು ಬೇರೆ ಒಂದಕ್ಕೊಂದು ನೋಡಿ ಬರೆಯೋದು, ಏನೋ ಒಂದು ನಡೀತದೆ. ಹಾಗಂತ ಈಗೇನು ಮಾಡಿದ್ದಾರೆ, ಆನ್ಲೈನೇ ಮಾಡಬೇಕು ಅಂದ್ಕೊಂಡಿದ್ದಾರೆ. ಆನ್ಲೈನೇ ಮಾಡಿದರೆ ಕೆಲವೊಬ್ಬರಿಗೆ ಕಷ್ಟ ಆಗ್ತದೆ ನೋಡಿ. ಏನೋ ಆ ಕಡೆ ಈ ಕಡೆ ಕಣ್ಣು ಹಾಸಿ ಯಾರಿಗೆ ಗೊತ್ತಿದ್ದು ಏನೋ ಒಂದು ಎರಡು ಮಾರ್ಕ್ಸು ಏನಾದರೂ ಒಂದು ಕದಿಬೋದಿತ್ತು, ಅಥವಾ ಯಾರೋ ಪರಿಚಯ ಮಾಡಿಕೊಂಡು ಎರಡು ಮಾರ್ಕ್ಸ್ ಏನೋ ಹೆಲ್ಪ್ ಮಾಡಿಸ್ಕೋಬೋದಿತ್ತು, ಅಥವಾ ಯಾರ್ದೋ ನೋಡಿಬಿಟ್ಟು ಹಾಕೋಬೋದಿತ್ತು ಏನೋ ಅಂದ್ಕೊಂಡಿದ್ವಿ. ಬಟ್ ಹಂಗೇನು ನಡೆಯಂಗಿಲ್ಲ. ಬಟ್ ಏನಾದರೂ ಒಂದು ಆಸೆ ಇರ್ತಿತ್ತು ಮನುಷ್ಯನಲ್ಲಿ, ಧೈರ್ಯ ಇರ್ತಿತ್ತು, ನಾನು ಅವ್ರಿಗೆ ನೋಡಿ ಏನಾದರೂ ಒಂದೆರಡು ಟಿಕ್ ಮಾಡ್ಕೋಬೋದೇನೋ ಅಂದ್ಕೊಂಡು. ಆ ಥರ ಎಲ್ಲಿ ನಡೆದಿಲ್ಲ. ಆದರೆ ಆ ಥರ ಮೈಂಡಲ್ಲಿ ಇಟ್ಕೊಂಡು ಹೋಗೋರಿದ್ದರು. ಮತ್ತು ಗೆಸ್ ಮಾಡಿ ಹಾಕಲಿಕ್ಕೆ ಟೈಮ್ ಇರ್ತಿತ್ತು. ಈಗ ಹಾಗಿಲ್ಲ ನೋಡಿ, ಆನ್ಲೈನಲ್ಲೇ ಇರ್ತದೆ. ಹೋಗಿ ಯಾರಿಗೆ ಅಷ್ಟೊಂದು ಗೊತ್ತಾಗಲ್ಲ, ಏನೂ ಸಮಸ್ಯೆ ಆಗಲ್ಲ, ತುಂಬ ಸರಳ ಆಗ್ತದೆ ನೋಡಿ ಆನ್ಲೈನಲ್ಲಿ ಮಾಡಿದರೆ. ಯಾವುದು ಅವ್ಯವಹಾರ ಕೂಡ ನಡೆಯಲ್ಲ. ಒಳ್ಳೆಯ ರೀತಿಯಿಂದ ಓದಿದವರಿಗೆ ಅನುಕೂಲ ಆಗ್ತದೆ ಇದು. ಯಾವ ಥರ ಮೋಸವೂ ಇಲ್ಲ, ಏನೂ ಇಲ್ಲ. ಅದು ಏನೇ ಏನೂ ಬರದೇ ಇದ್ದವರಿಗೆ ಕೂಡ ಸ್ವಲ್ಪ ಅನುಕೂಲ ಆಗ್ಬೋದಿತ್ತೇನೋ. ಇದು ಆ ಥರ ಇಲ್ಲ, ಓದಿದವರಿಗೆ ಹೆಲ್ಪ್ ಆಗೇ ಆಗ್ತದೆ. ಅವರಿಗೆ ಯಾವ ಮೋಸವೂ ಇಲ್ಲ. ಕ್ವಶನ್ ಪೇಪರ್ ಆವಾಗಿಂದವಾಗೆ ಬರ್ತದೆ, ಆಗಿಂದಾಗೆ ನೋಡಿ ಆಗಿಂದಾಗೆ ಹಾಕ್ಬೋದು. ಬೇರೆದವ್ರ ಕೈಯಲ್ಲಿ ಹಾಕಿ ಬರ್ತದೆ, ನಾನು ನೋಡ್ತೀನಿ ಅನ್ನುವಂಥದ್ದು ಏನೂ ಇಲ್ಲ. ಇಲ್ಲಿ ಒಳ್ಳೆಯದಿದೆ ಅನ್ನಿಸ್ತದೆ. ಈ ವಿಷಯ ತುಂಬ ತುಂಬ ಅನುಕೂಲ ಅನ್ನಿಸ್ತದೆ. ಬಟ್ ನಿಮಗೆ ಹೇಗೆ ಅನ್ನಿಸ್ತಿದೆ ನೋಡಿ. ಹೇಗೆ ಅನಿಸಿದ್ರು ಕೂಡ ಇದು ಗೌರ್ಮೆಂಟ್ ಅಲ್ವಾ, ಅದು ಹೇಗೆ ಮಾಡ್ತದೆ, ನಾವು ಹಾಗೆ ರೆಡಿ ಇರಬೇಕು. ಕೆಲವೊಂದು ಟೈಮಲ್ಲಿ ನಾವು ಬರಿತೀವಿ ಅನ್ನೋದನ್ನು ತೆಗೆದು ಹಾಕಬೇಕು. ಆನ್ಲೈನಲ್ಲೇ ಬರೀಲಿಕ್ಕೆ ರೆಡಿ ಇರಬೇಕು. ಆನ್ಲೈನ್ ಯಾವ ಥರ ಇರ್ತದೆ ಅಂತ ಸ್ವಲ್ಪ ಮೊದಲು ತಿಳ್ಕೊತಾ ಇರಬೇಕು ನೋಡಿ. ನನಗೇನು ಗೊತ್ತಿಲ್ಲಪ್ಪ, ನಾನು ಲ್ಯಾಪ್ಟಾಪೇ ಮುಟ್ಟಿಲ್ಲ, ನಾನು ಕಂಪ್ಯೂಟ್ರ್ ಮುಟ್ಟಿಲ್ಲ, ನನಗೆ ಬರೋದೇ ಇಲ್ಲ ಅನ್ನೋ ಹಂಗಿಲ್ಲ. ಎಲ್ಲರಲ್ಲಿ ಸ್ಮಾರ್ಟ್ಫೋನ್ ಇದ್ದಾವೆ, ತುಂಬ ಎಲ್ಲರೂ ಕಲ್ತಿರ್ತಾರೆ. ಯಾರೂ ಇಲ್ಲ ಅಂತ ಪೆನ್ನು ನೋಟ್ಬುಕ್ಕು ಬಿಟ್ಟು ಯಾರಿಗೇನು ಗೊತ್ತಿಲ್ಲ ಅನ್ನೋ ಹಂಗಿಲ್ಲ. ಎಲ್ಲರೂ ತುಂಬ ಮುಂದಿದ್ದಾರೆ ಇವಾಗ, ಎಲ್ಲರಿಗೆ ಗೊತ್ತಾಗ್ತದೆ. ಆದರೆ ತುಂಬ ಓದಬೇಕು ನೋಡಿ, ತುಂಬ ಕಷ್ಟ ಇರ್ತವೆ. ಈಗಿನ ಪ್ರಶ್ನೆಗಳು ತುಂಬ ತುಂಬ ಡಿಫಿಕಲ್ಟಾಗಿ ಕೇಳ್ತಿರ್ತಾರೆ. ಈ ಡಿಫಿಕಲ್ಟಾಗಿ ಕೇಳೋರಂಥ ಕ್ವಶನಿಗೆ ನಾವು ಉತ್ತರ ಹೇಳಲಿಕ್ಕೆ ರೆಡಿ ಇರಬೇಕು. ಮತ್ತು ಜಾಸ್ತಿ ಯಾರು ಬುದ್ಧಿವಂತರು ಇರ್ತಾರಲ್ಲ ಅವರಿಗೆ ಇದು ಉಪಯೋಗ ಆಗ್ತದೆ ನೋಡಿ.
ಬುದ್ಧಿವಂತರಿಗೆ ಇದು ಪರೀಕ್ಷೆ, ಆನ್ಲೈನ್ ಪರೀಕ್ಷೆ ಬುದ್ಧಿವಂತರಿಗೆ ಮಾತ್ರ ಇರೋದು. ಯಾಕಂದರೆ ಗೆಸ್ ಮಾಡಿ ಹಾಕೋರಿಗೆ ಅಷ್ಟೊಂದು ಇದು ಸೂಟೇಬಲ್ ಆಗಲ್ಲ. ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಮಾಡಿದರೆ ಇದರಲ್ಲಿ ನಡೆಯಲ್ಲ ನೋಡಿ. ಹಾಗೆ ಏನಾದರೂ ಒಂದು ಇದರಲ್ಲಿ ಅನುಕೂಲ ಇದೆ, ಅನುಕೂಲ ಇದೆ. ಆದರೆ ಓದಬೇಕು, ಈಗಿನಿಂದ ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಹೇಗಿರ್ತದೆ ಏನಿರ್ತದೆ ಅಂತ ಭಯ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಲ್ಲಿ ಇರ್ತದೆ, ಅವರು ಒಂದೇ ಒಂದು ಎಲ್ಲ ಆನ್ ಮಾಡೇ ಇಟ್ಟಿರ್ತಾರೆ. ಹೋದ ಕೂಡಲೇ ಮೊಬೈಲ್ ಯಾವ ಥರ ಬಳಸ್ತೇವಲ್ಲ ಅದೇ ಥರ ಇರ್ತದೆ. ಆ ಥರ ಬಳಸಲಿಕ್ಕೆ ಅನುಕೂಲ ಇರ್ತದೆ, ಅಲ್ಲೇನೂ ಕಷ್ಟ ಇಲ್ಲ. ಬಟ್ ಯಾವ ಥರ ಇರ್ತದೆ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ಭಯ ಪಡದೇ ಈಗಿನಿಂದಲೇ ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಇನ್ನೂ ಒಂದು, ಈ ಸದ್ಯ ಟಿಇಟಿ ಆದಮೇಲೇ GPSTR ಕರೀತಾ ಇರೋದು. ಶಿಕ್ಷಕರ ನೇಮಕಾತಿ ಆಗಬೇಕಾದ್ರೆ, CET ಕರಿಬೇಕಾದ್ರೆ ಇನ್ನೊಂದು ಸಲ ಟಿಇಟಿ ಮಾಡೇ ಮಾಡ್ತಾರೆ. ಮಾಡಿದ ಮೇಲೇ ಅದು ನಡೆಸ್ತೇವೆ ಅಂತ ಹೇಳಿದ್ದಾರೆ ಕೂಡ. ಆನ್ಲೈನಲ್ಲಿ ತುಂಬ ಜನ ಯೂಟ್ಯೂಬರ್ಸು ಕೆಲವೊಬ್ಬರು ಹೋಗಿ ಭೇಟಿಯಾಗಿ ಬಂದಿದ್ದಾರೆ ಕೂಡ. ಮೇಲಧಿಕಾರಿಗಳಿಗೆ ಭೇಟಿಯಾಗಿ ಮಾತಾಡಿ ಅವ್ರ ಬಗ್ಗೆ ಮಾಹಿತಿ ತಗೊಂಡು ಬಂದು ಯೂಟ್ಯೂಬಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಇನ್ನೂ ಬೇರೆ ಯಾವುದು ನಮಗೆ ಬರೆದಿರೋವಂಥ ಏನೂ ಸ್ಟೇಟ್ಮೆಂಟ್ ಬಂದಿಲ್ಲ. ಆದರೂ ಕೂಡ ನಾವು ಕೆಲವೊಬ್ಬರಿಗೆ ಅವರು ಭೇಟಿಯಾಗಿ ಬರೋದ್ರಿಂದ ಅಲ್ಲಿ ಹೇಳಿರುವಂಥ ವಿಷಯವನ್ನು ಹೇಳ್ತಾ ಇದ್ದಾರೆ. ನಾವು ಕೂಡ ಅದನ್ನೇ ಕೇಳ್ತಾ ಇರೋದು, ಅದನ್ನು ಕೇಳಿ ನಿಮಗೆ ಹೇಳ್ತಾ ಇರೋದು. ಎಲ್ಲಿ ನಾವು ಸೃಷ್ಟಿ ಮಾಡಿರೋದಲ್ಲ, ಒಬ್ರದ್ದು ಕೇಳಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ನಾನು ಹೇಳ್ತಾ ಇರೋದು. ಬಟ್ ಇದು ಜಲ್ದಿ ಮಾಡೇ ತಿಳ್ಕೊಂಡ್ರೆ ಒಳ್ಳೆಯದು. ಅದು ಬಿಟ್ಟು ಯಾವಾಗ ಏನೋ ಯಾವಾಗ ಮಾಡ್ತಾರೋ ಏನೋ ಅಂದ್ಕೊಂಡು ಹಾಗೆ ಮುಂದುವರಿಬೇಡಿ. ಮತ್ತು ಬ್ಯಾಕ್ ಸ್ಕೋರ್ ಬಗ್ಗೆ ನಾನು ಮಾರ್ಕ್ಸ್ ಕೌಂಟ್ ಮಾಡಲಿಕ್ಕೆ ಹೇಳಿದ್ದೆ, ಆದರೆ ಅದು ಓಕೆ, ಬಟ್ ತೆಗೆದಿದೆ, ಅದು ರಿಮೂವ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ರಿಮೂವ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೂ ಇನ್ನೂ ಎಲ್ಲಿ ಹೇಳಿಕೆ ರೂಪ ಮಾತ್ರ ಇದೆ, ಆದರೆ ಬರವಣಿಗೆಯಲ್ಲಿ ಏನೂ ನಮಗೆ ಸಿಕ್ಕಿಲ್ಲ. ಸಿಕ್ಕರೆ ಒಳ್ಳೆಯದು, ಯಾಕಂದರೆ ತೆಗಿಬೇಕಾಗಿತ್ತು, ತೆಗೆದ್ರೇ ಒಳ್ಳೆಯದು, ರಿಮೂವ್ ಆದ್ರೇ ಒಳ್ಳೆಯದಾಗ್ತದೆ. CET ಮತ್ತು TETಯಲ್ಲಿ ಜಾಸ್ತಿ ಮಾಡ್ಕೋಬೇಕು ನೋಡಿ. ಜಾಸ್ತಿ ಯಾರು ಮಾಡ್ತಾರೆ ಅವರು ಈ ಸದ್ಯ ಅಪಾಯಿಂಟ್ಮೆಂಟ್ ಆಗ್ತಾರೆ. ನನ್ನ ಬ್ಯಾಕ್ ಸ್ಕೋರ್ ಜಾಸ್ತಿ ಇದೆ, ನಾನು TETಯಲ್ಲಿ ಕಡಿಮೆ ಇದ್ದರೆ ನಡೆಯುತ್ತೆ ಅನ್ನುವಂಥ ಮಾತು ಬೇಡ. ಯಾಕಂದರೆ ಆಲ್ರೆಡಿ ಇದು ರಿಮೂವ್ ಮಾಡಿದರು ಅಂದರೆ TETಯಲ್ಲಿ ಜಾಸ್ತಿ ಯಾರು ಇರ್ತಾರೆ ಅವರು ಮೇಲುಗೈ ಆಗ್ತಾರೆ ನೋಡಿ. ಎಲ್ಲರೂ ಜಸ್ಟ್ ಪಾಸ್ ಆಗಿರ್ತಾರೆ, ಎಲ್ಲರೂ ಜಸ್ಟ್ ಪಾಸ್ ಆಗೇ ಇರ್ತಾರೆ. ಕ್ವಾಲಿಫೈಡ ಎಲ್ಲರೂ ಆಗ್ತಾರೆ. ಕ್ವಾಲಿಫೈಡ್ ಮೇಲೆ 3 4 ಭಾಳ ಅಂದ್ರೆ 5 ಮಾರ್ಕ್ಸ್ ಅಷ್ಟೇ ಜಾಸ್ತಿ ಇರ್ತವೆ. ಜಾಸ್ತಿ ಜನ ಅಲ್ಲೇ ಇರೋದು. ಆಮೇಲೆ 100 ಮೇಲೆ ಕಡಿಮೆ, ಆಮೇಲೆ 110 ಮೇಲೆ ಕೂಡ ಕಡಿಮೆ, ತುಂಬ ಕಡಿಮೆ ಇರ್ತದೆ. 110 ಮೇಲೆ ಮಾಡ್ಕೊಳ್ಳುವಂಥ ಎಬಿಲಿಟಿ ಮಾಡ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಮಾಡಿಕೊಂಡ್ರೂ ಕೂಡ ಒಳ್ಳೆಯದೇ. ಅಲ್ಲಿ ಮಾಡಿಕೊಂಡು CETಗೆ ಬಂದರೆ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರ್ತದೆ. ಇಲ್ಲೇ ಕಡಿಮೆ ಮಾಡಿ ಅಲ್ಲಿ ಹೋದರೆ ಅಲ್ಲಿಯೂ ಕೂಡ ಆಗಲ್ಲ. ಇಲ್ಲೇ ಮಾಡಿಕೊಂಡ್ರೆ ಅಲ್ಲಿ ಬರ್ತದೆ, ಇಲ್ಲಿ ಸಿಗ್ತದಲ್ವ ಇದೇ ಮಾರ್ಕ್ಸು ನಮಗೆ. ಒಂದೇ ಒಂದು ಪರ್ಸೆಂಟೇಜ್ ಕೂಡ ಹೆಚ್ಚಾದ್ರೂ ಅಲ್ಲಿ ನಮಗೆ ಒಂದು ಪಾಯಿಂಟಲ್ಲಿ ಕೂಡ ನಮಗೆ ಜಾಬ್ ಹೋಗ್ತದೆ. ಹಾಗಂತ ನೀವು ಏನು ಬೇಜಾರು ಮಾಡ್ಕೋಬೇಡಿ. ಬಟ್ ಇವಾಗ TET ಓದಿ, TET ಜೊತೆ CETನೂ ಕೂಡ ಓದಿ.
ಬರೀ ಟಿಇಟಿ ಮಾತ್ರ ಹಿಡ್ಕೊಂಡು ಕೂಡಬೇಡಿ. ಟಿಇಟಿ ಜೊತೆ ಸಿಇಟಿ ಕೂಡ ಎರಡೂ ಓದಿ. ಟಿಇಟಿ ಪಾಸ್ ಆದವರು ಕೂಡ ಓದಿ, ಆಗ್ಲಾರ್ದೆ ಇದ್ದವರು ಕೂಡ ಓದಿ. ಅದು ಆಗಿದೆ ನಂದೇನು ಅಂದ್ಕೋಬೇಡಿ. ಜಾಸ್ತಿ ಆಗಿದ್ದರೆ ಓಕೆ, 110 ಮೇಲೆ ಆಗಿದ್ದರೆ ಅವರು ಸಿಇಟಿ ಓದಿ. ಮತ್ತು ಅದಕ್ಕಿಂತ ಕಡಿಮೆ ಆಗಿತ್ತು ಅಂದರೆ ಓದಿ ಓದಿ ಪ್ರಯತ್ನ ಮಾಡಿ. ಎರಡು ಸಿಲೆಬಸ್ ಒಂದೇ ಇದೆ, ಏನೊಂದು ಪರಕಿಲ್ಲ. ಮತ್ತು ಈ ಸಲ ಆನ್ಲೈನ್ ಮಾಡೋದ್ರಿಂದ ಜಾಸ್ತಿ ಜನ ಕ್ವಾಲಿಫೈಡ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕ್ವಾಲಿಫೈಡ್ ಆಗಲಿಕ್ಕೆ ಕೆಲವೊಬ್ಬರಿಗೆ ಒಂದೊಂದು ಸಮಸ್ಯೆ ಇರ್ತದೆ. ಆನ್ಲೈನ್ ಎಕ್ಸಾಮ್ ಅಂದರೆ ಎಲ್ಲರೂ ಭಯಪಟ್ಟು ಜಾಸ್ತಿ ಜನ ಎಕ್ಸಾಮೇ ಅಟೆಂಡ್ ಆಗಲ್ಲ. ಪಾಸಾಗಿದೆ ಬಿಡು, ನಾ ಯಾಕೆ ಹೋಗಲಿ ಅನ್ನುವಂಥ ಮಾತಿರ್ತದೆ. ಕ್ವಾಲಿಫೈಡ್ ಆಗ್ಲಾರ್ದವರು ಅನಿವಾರ್ಯ ಹೋಗೇ ಹೋಗ್ತಾರೆ. ಕ್ವಾಲಿಫೈಡ್ ಆದವರು ಆನ್ಲೈನ್ ಎಕ್ಸಾಮ್ ಅಂತ ಅಂದರೆ ಕಟ್ಟಲಿಕ್ಕೆ ಹೋಗಲ್ಲ. ಹಾಗಂತ ನೀವು ಬಿಡಬೇಡಿ, ಕಟ್ಟಿ. ಏನಾದರೂ ಆಗಲಿ, ಕಡಿಮೆ ಆದರೆ ನಿಮಗೇನು ಸಮಸ್ಯೆ ಇಲ್ಲ, ಹೆಚ್ಚಾದರೆ ನಿಮಗೆ ಉಪಯೋಗ ಇದೆ ಅಲ್ವಾ? ಅದು ಉಪಯೋಗ ಮಾಡ್ಕೊಳ್ಳಿಕ್ಕೆ ಒಂದೇ ಒಂದು 4-5 ಮಾರ್ಕ್ಸ್ ಕೂಡ ನಿಮಗೆ ಬಂದ್ರೂ ಹೆಲ್ಪ್ ಇದೆ. ಒಂದು ಪಾಯಿಂಟ್ ಕೂಡ ಒಂದು ಮುಖ್ಯ ಇದೆ ಇಲ್ಲಿ. ಹಾಗಂತ ಯಾರೂ ಇದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ತುಂಬ ಇದು ಉಪಯೋಗ ಇದೆ ನೋಡಿ. ಇದರಲ್ಲಿಂದ ತಿಳ್ಕೊಂಡು ಓದಿ. ಏನು ನಾವೇನು ನಿಮಗೆ ಈ ಥರ ಹೇಳ್ತೀವಿ ಅಂತ ನೀವು ಭಯ ಬೀಳಕ್ಕೆ ಹೋಗಬೇಡಿ. ಇದು ತುಂಬ ಅನುಕೂಲ ಇದೆ. ಆನ್ಲೈನ್ ಮಾಡಿದರೆ ತುಂಬ ಅನುಕೂಲ ಇದೆ, ಮಾಡಲಿ. ಬಟ್ ಏನು ಇಲ್ಲಿ ಯಾವುದು ಸಮಸ್ಯೆ ಆಗಲ್ಲ. ಧೈರ್ಯವಾಗಿ ಎದುರಿಸಲಿಕ್ಕೆ ರೆಡಿಯಾಗಿ, ಮತ್ತು ಈಗಿನಿಂದ ಇವತ್ತಿನಿಂದ ಓದಲಿಕ್ಕೆ ರೆಡಿಯಾಗಿ ಓದಿ ಓದಿ. ಮತ್ತು ಟಿಇಟಿ ಮತ್ತು ಸಿಇಟಿ ಎರಡೂ ಓದಿ. ಯಾರು ಕರೆಕ್ಟಾಗಿ ಓದ್ತಾರಲ್ಲ ಅವರು ಮಾತ್ರ ಈ ಸಲ ಒಂದು ಪಕ್ಕಾ ಶಿಕ್ಷಕರಾಗಿ ಬರ್ತಾರೆ ಅಂದ್ಕೊಂಡಿದ್ದೀನಿ. ಯಾರು ಇವತ್ತಿಲ್ಲ ನಾಳೆ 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 ಏನು ಮುಂದೆ ಹಾಕ್ತಾರಲ್ಲ ಅವರು ಆಗೋದು ತುಂಬ ಕಷ್ಟ. ಹಾಗಂತ ನೋಡಿ, ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡಿ. ಇಲ್ಲ ಅಂದರೆ ತುಂಬ ಕಷ್ಟ ಇದೆ, ಶಿಕ್ಷಕರ ಆಗೋದು ತುಂಬ ಕಷ್ಟ ಇದೆ ನೋಡಿ. ಇಷ್ಟು ನಾನು ಹೇಳಬಲ್ಲೆ. ನಿಮಗೆ ಏನು ಅನ್ನಿಸ್ತದೆ ನೋಡಿ. ಏನಾದರೂ ಬೇಕು ಅಂದರೆ ಮಾಹಿತಿ ಕಮೆಂಟ್ ಮಾಡಿ. ಈಗ ನಾನು ಮುಗಿಸ್ತೇನೆ. Thank you.